ವಿಧಾನಸೌಧದಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆ ಪ್ರಗತಿ ಪರಿಶೀಲನೆ ಕುರಿತು ಚರ್ಚೆ, ಶಾಸಕ ಕಾಶಪ್ಪನವರ್ ಭಾಗಿ. ಜಲಸಂಪನ್ಮೂಲ ಸಚಿವರು ಆಗಿರುವ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ವಿಧಾನಸೌಧದಲ್ಲಿ ಇದೇ ದಿನಾಂಕ ಇಪ್ಪತ್ಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕೃಷ್ಣಾ ಮೇಲ್ದಂಡೆ ಯೋಜನೆಯ ಪ್ರಗತಿ ಪರಿಶೀಲನೆ ಕುರಿತು ಕೃಷ್ಣ ಭಾಗ್ಯ ಜಲ ನಿಗಮ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಸದಸ್ಯರುಗಳೊಂದಿಗೆ ಚರ್ಚೆ ನಡೆಸಲಾಯಿತು. ಈ ಚರ್ಚೆ ನಡೆದ ಪರಿಶೀಲನಾ ಸಭೆಯಲ್ಲಿ ಕರ್ನಾಟಕ ವೀರಶೈವ ಲಿಂಗಾಯತ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಶಾಸಕರಾದ ವಿಜಯಾನಂದ ಎಸ್ ಕಾಶಪ್ಪನವರ್ ಅವರು ಭಾಗವಹಿಸಿ ಕೃಷ್ಣಾ ಮೇಲ್ದಂಡೆ ಯೋಜನೆ ಕುರಿತು ವಿವಿಧ ಸಮಸ್ಯೆ ಕುರಿತು ಚರ್ಚಿಸಿದರು. ವರದಿ ಚನ್ನು ವಿ ಗೋನಾಳ್ಮಠ್, ಸನಾ ಸುದ್ದಿ ವಾಹಿನಿ, ಇಳಕಲ್.
ಹಿಂಗೆ ಸರ್ ನಮಸ್ಕಾರ ಸರ್, ನಾನು ವಿಜಯಾನಂದ ಕಾಶಪ್ಪನವರು, ಹುನಗುಂದ ಕ್ಷೇತ್ರದ M L A sir. Sir, ವಿಶೇಷ ಸಭೆ ಕರೆದಿದ್ದಕ್ಕೆ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ಜಲಸಂಪನ್ಮೂಲ ಸಚಿವರಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಧನ್ಯವಾದಗಳು ಸರ್. ನನ್ನಲ್ಲಿ ರಾಮತಾಳ್ ಮರೋಳು ಏತ್ ನೀರಾವರಿ ಈ ಯೋಜನೆ ಪ್ರಾರಂಭ ಆಗಿದ್ದು ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ ಸರ್. ಮೊದಲನೇ ಹಂತದಲ್ಲಿ ಐದು ಐದು ಪಾಯಿಂಟ್ ಎಂಬತ್ನಾಲ್ಕು ಟಿ ಎಂ ಸಿ ನೀರು ಒದಗಿಸಲಾಗಿತ್ತು ಸರ್. ಮೊದಲನೇ ಹಂತದ ನೀರಾವರಿಯನ್ನ ಕಾಲುವೆ ಮುಖಾಂತರ ಸುಮಾರು ಹದಿನಾಲ್ಕು ಸಾವಿರದ ಐವತ್ತು ಹೆಕ್ಟರ್ಗೆ ಏನು ಈ ನೀರಾವರಿ ಆಯ್ತು ಸರ್. ಎರಡನೇ ಹಂತದಲ್ಲಿ ಏನು ಡ್ರಿಪ್ ಇರಿಗೇಷನ್ ಅನ್ನು ತೆಗೆದುಕೊಂಡ್ರು ಸರ್, ಅರವತ್ತು ಸಾವಿರ ಎಕರೆಗೆ. ಮೊದಲನೇ ಹಂತದ ಏನಾಗಿದೆ ಸರ್, ಕಾಲುವೆಗಳು ಇಪ್ಪತ್ತು ನಾಲ್ಕು ಇಪ್ಪತ್ತೈದು ವರ್ಷ ಆಯ್ತು ಸರ್. ಅವು ಎಲ್ಲ ಕಾಲುವೆಗಳು ಶಿಥಿಲಾಗಿದ್ದಾವೆ ಸರ್. ಅವನ್ನ ನವೀಕರಣ ಮಾಡಿ ಹೊಸದಾಗಿ ಮಾಡ್ಕೊಳ್ಳೋಕೆ ಈಗಾಗಲೇ ಇಲಾಖೆಯವರು ತಮ್ಗೆ ಅದರ ಡಿ ಪಿ ಆರ್ ಅನ್ನ ಸಬ್ಮಿಟ್ ಮಾಡಿದ್ದಾರೆ ಸರ್. ಮೊದಲೇದ್ದು ಆ ಕಾಲುವೆಗಳು ಎಲ್ಲವೂ ನವೀಕರಣ ಆಗ್ತದೆ.
ಯೋಜನೆಗಳಾಗಿದಾವಲ್ಲ ಸರ್, ಅಚ್ಚುಕಟ್ಟು ರೋಡ್ಗಳನ್ನ ಯಾರು ಮಾಡಿಲ್ಲ ಸರ್. ಇನ್ನೂವರೆಗೆ ಪೆಂಡಿಂಗ್ ಇದೆ ಸರ್. ಟೂ ತೌಸಂಡ್ ನೈನ್ ಅಲ್ಲಿ ಪ್ರಾರಂಭ ಮಾಡಿದಂತ ರಾಮತಾಳ ಮರೋಳ ಯೋಜನೆ ನೀರು ಸರ್, ಆ ಅಚ್ಚುಕಟ್ಟು ರೋಡ್ಗಳು ಇನ್ನೂ ಹಂಗೆ ಇದೆ ಸರ್. ಆಯಕಟ್ಟು ರೋಡ್ಲಿಂದ ಇವತ್ತು ಎಷ್ಟೋ ಅನುಕೂಲ ಆಗುತ್ತೆ ಸರ್. ಇಲ್ಲಾಂದ್ರೆ ಈಗ ಬಹಳ ತೊಂದರೆ ಆಗುತ್ತೆ ಸರ್. ಬೇರೆ ಬೇರೆ ಇಲಾಖೆ ಅಂತ ನಾವು ಏನು ಅಲ್ಲಿ ಅನುದಾನ ಹಾಕಕ್ ಸಿಗೋದಿಲ್ಲ, ರಸ್ತೆ ಮಾಡಕ್.
ಲಾಸ್ಟ್ ಆಗಿ ಆ two thousand twenty two twenty ತ್ರೀಯಲ್ಲಿ.